ಪ್ರೀತಿಯಿಂದ ವಿಶ್ವವನ್ನೇ ಗೆಲ್ಲಬಹುದು, ದ್ವೇಷದಿಂದ ನಿನ್ನನ್ನು ನೀನು ಸಹ ಗೆಲ್ಲಲಾರೆ ಎಂಬ ಮನೋಗುಣವನ್ನ ಮಕ್ಕಳು ಅಳವಡಿಸಿಕೊಳ್ಳಬೇಕು. ವಿಜಯಮ್ಮ. ಪ್ರೀತಿಯಿಂದ ವಿಶ್ವವನ್ನೇ ಗೆಲ್ಲಬಹುದು, ಆದರೆ ದ್ವೇಷದಿಂದ ನಿನ್ನನ್ನು ನೀನು ಗೆಲ್ಲಲಾರೆ ಎಂಬ ಸ್ವಾಮಿ ವಿವೇಕಾನಂದರ ವಾಣಿಯಂತೆ ಎಲ್ಲರೂ ದ್ವೇಷದ ಮನಬಿಟ್ಟು ಪ್ರೀತಿಯಿಂದ ಕಲಿಸುವ ಕೆಲಸವಾಗಬೇಕು ಎಂದು ಬುಕ್ಕಾಪಟ್ಟಣ ಇಂದಿರಾನಗರ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕಿ ವಿಜಯಮ್ಮ ಅಭಿಪ್ರಾಯವನ್ನ ಪಟ್ಟರು. ಅವರು ಇಂದಿರಾನಗರ ಶಾಲೆಯಲ್ಲಿ ವಯೋನಿವೃತ್ತಿ ಹೊಂದಿದ ಹಿನ್ನೆಲೆಯಲ್ಲಿ ಶಾಲೆಯ ಅಭಿವೃದ್ಧಿ ಸಮಿತಿ, ಪೋಷಕರು ಹಾಗೂ ಇಂದಿರಾನಗರ ಗ್ರಾಮಸ್ಥರು ಹಮ್ಮಿಕೊಳ್ಳಲಾದ ಬೀಳ್ಕೊಡುಗೆ ಹಾಗೂ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದರು. ಮಕ್ಕಳಲ್ಲಿ ಶಿಸ್ತುಬದ್ಧ ಜೀವನ ಕಲಿಸುವ ಸಲುವಾಗಿ ಶಿಕ್ಷೆಯ ಜೊತೆಗೆ ಪ್ರೀತಿಯಿಂದ ನಡೆದುಕೊಂಡು ಮಕ್ಕಳಲ್ಲಿ ಆತ್ಮವಿಶ್ವಾಸ, ಸ್ವಯಂ ಜೀವನ ನಿರ್ವಹಣೆ ಹಾಗೂ ಕಲೆ ಕೌಶಲ್ಯಗಳನ್ನು ಕಲಿಸಿ ಅವರಲ್ಲಿ ಆತ್ಮಸ್ಥೈರ್ಯ ತುಂಬುವ ಕೆಲಸವಾಗಬೇಕು. ಗ್ರಾಮೀಣ ಪ್ರದೇಶದ ಮಕ್ಕಳು ನಗರ ಪ್ರದೇಶದ ಖಾಸಗಿ ಶಾಲೆಯ ಮಕ್ಕಳಿಗೇನೂ ಕಡಿಮೆ ಇಲ್ಲ. ಸಾಧಿಸುವ ಛಲವಿದ್ದರೆ ಎಲ್ಲವೂ ಸಾಧ್ಯ. ಮಕ್ಕಳಲ್ಲಿ ಹುದುಗಿರುವ ಸುಪ್ತ ಪ್ರತಿಭೆಗಳನ್ನ ಹೊರತಂದು ಅದಕ್ಕೆ ಸೂಕ್ತ ತರಬೇತಿಗಳನ್ನ ನೀಡಿ ಅವುಗಳನ್ನ ಪ್ರಜ್ವಲಿಸುವಂತೆ ಮಾಡಬೇಕಾದ ಜವಾಬ್ದಾರಿ ಶಿಕ್ಷಕರದ್ದಾಗಿರುತ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಸಹ ಪ್ರೀತಿಯಿಂದ ಮಕ್ಕಳನ್ನ ಗೆಲ್ಲುವ ಕೆಲಸವಾಗಬೇಕು. ಶಿಕ್ಷಕರು ಮಾಡುವ ಒಳ್ಳೆಯ ಕೆಲಸಗಳನ್ನ ಸರ್ಕಾರ ಹಾಗೂ ಸಮಾಜ ಗುರುತಿಸಿದಾಗ ಶಿಕ್ಷಕರಿಗಾಗುವ ಸಂತೋಷವೇ ಬೇರೆ. ಆ ನಿಟ್ಟಿನಲ್ಲಿ ಬುಕ್ಕಾಪಟ್ಟಣ ಇಂದಿರಾನಗರದ ಪೋಷಕರು, ಸಾರ್ವಜನಿಕರು ನಮ್ಮ ಕೆಲಸಗಳನ್ನ ಈ ದಿನ ಸನ್ಮಾನ ಕಾರ್ಯಕ್ರಮ ಆಯೋಜಿಸಿರುವುದಕ್ಕೆ ನಾನು ಆಭಾರಿಯಾಗಿದ್ದೇನೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುಜಾಹಿದ್, ಸದಸ್ಯರಾದ ದಿವಾಕರ್, ಜ್ಯೋತಿ, ಮುಖಂಡರಾದ ಸತ್ಯನಾರಾಯಣ, ಕಿಶನ್, ಚಿತ್ತಯ್ಯ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮುದ್ದುರಾಜು ಬಿಆರ್, ಉಪಾಧ್ಯಕ್ಷೆ ರುಕ್ಸಾನಾ, ನಗ್ಮಾ, ಮುಬೀನಾ ಬಾನು, ಜಜ್ಮಿ ತಾಜ್, ಜಬೀನಾ, ಉನ್ನಿಸಾ, ಸೀಮಾ, ನಗೀನಾ, ವೇದವತಿ, ಸಹ ಶಿಕ್ಷಕರಾದ ಛಾಯಾ, ಚಿಕ್ಕಮ್ಮ ಸೇರಿದಂತೆ ಗ್ರಾಮಸ್ಥರು, ಸಾರ್ವಜನಿಕರು, ಪೋಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಇಡೀ ವಿಶ್ವ ಗೆಲ್ಲಬಹುದು, ದ್ವೇಷದಿಂದ ನಿನ್ನ ನೀ ಗೆಲ್ಲಲಾರೆ ಎಂಬ ಸ್ವಾಮಿ ವಿವೇಕಾನಂದರ ನುಡಿಯಂತೆ ನಮ್ಮ ಶಾಲೆಯ SDMC ಅಧ್ಯಕ್ಷರು, ಸದಸ್ಯರು, ಪೋಷಕ ವರ್ಗದವರು ಎಲ್ಲರೂ ಸಹ ನನಗೆ ಇಷ್ಟೊಂದು ಗೌರವ, ಸನ್ಮಾನ, ಪ್ರೀತಿಯನ್ನು ಕೊಟ್ಟಿದ್ದಾರೆ. ಆ ಪ್ರೀತಿಯನ್ನು ಹೊತ್ತುಕೊಂಡು ಹೋಗೋದಕ್ಕೆ ನನಗೆ ಸಾಕಾಗ್ತಾ ಇಲ್ಲ, ಅಷ್ಟೊಂದು ಗೌರವವನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಸಹ ನನ್ನ ಕುಟುಂಬದವರ ಪರವಾಗಿ, ನನ್ನ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ.
ಹಿರಿಯ ಪ್ರಾಥಮಿಕ ಪಾಠಶಾಲೆ ಇಂದಿರಾನಗರದಲ್ಲಿ ವಿಜಯ ಮೇಡಮ್ನವರಿಗೆ ಅಭೂತಪೂರ್ವವಾದಂತಹ ಬೀಳ್ಕೊಡುಗೆ ಸಮಾರಂಭವನ್ನು ಈ ಶಾಲೆಯ ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಮತ್ತು ಇಂದಿರಾನಗರದ ಎಲ್ಲ ಪೋಷಕ ವರ್ಗದವರು ಅದ್ಧೂರಿಯಾಗಿ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ನಮ್ಮ ಮೇಡಮ್ನವರ ಪತಿಯಾಗಿ ಮತ್ತು ನಮ್ಮ ಕುಟುಂಬದ ಎಲ್ಲ ಸದಸ್ಯರ ಪರವಾಗಿ ನಾನು ಅವರಿಗೆ ಅತ್ಯಂತ ಗೌರವಪೂರ್ವಕವಾದಂಥ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಇದೊಂದು ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಏಕೆ ಅಂತಂದರೆ ಈ ಊರಿನ, ಈ ಗ್ರಾಮ, ಈ ಇಂದಿರಾನಗರದ ಪ್ರತಿಯೊಂದು ಮನೆಯ ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಮೇಡಮ್ ಅವರೊಟ್ಟಿಗೆ ಇವತ್ತು ಅತ್ಯಂತ ಪ್ರೀತಿ ವಾತ್ಸಲ್ಯದಿಂದ ಗೌರವದಿಂದ ಇವತ್ತು ಬೀಳ್ಕೊಡುಗೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ನಮ್ಮ ಕುಟುಂಬ ವರ್ಗದವರು ಅವರೆಲ್ಲರಿಗೂ ಸಹ ಹೃತ್ಪೂರ್ವಕವಾದಂಥ ಮತ್ತೊಮ್ಮೆ ಅಭಿನಂದನೆಯನ್ನು.
ನಮಸ್ಕಾರ. ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಒಂದು ರೀತಿಲಿ ಸಂತೋಷನೂ ಹೌದು, ಒಂದು ರೀತಿಲಿ ದುಃಖನೂ ಹೌದು. ಯಾಕೆ ಅಂತ ಹೇಳಿದ್ರೆ, ಸೇವೆಯನ್ನು, ಸರ್ಕಾರಿ ಸೇವೆಯನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿ ನಿವೃತ್ತಿ ಹೊಂದ್ತಾ ಇರೋಂಥ ನಮ್ಮ ಅತ್ತೆಯವರು ಇನ್ನು ಮೇಲೆ ನಮ್ಮೆಲ್ಲರ ಕುಟುಂಬದ ಸಮಯಕ್ಕೆ ಸಿಗ್ತಾರೆ ಅನ್ನೋದೊಂದು ಸಂತೋಷ. ಆದರೆ ಸರ್ಕಾರಿ ಸೇವೆ ಇನ್ನೊಂದಷ್ಟು ಉತ್ತಮ ಸೇವೆಯನ್ನು ಕೊಡ್ಬೋದಾಗಿತ್ತು. ಕೊಡೋದಕ್ಕೆ ಏನೇ ಆದ್ರೂ ಕೂಡ ನಿಯಮದಂತೆ ನಿವೃತ್ತಿಯನ್ನು ಹೊಂದಿದ್ದಾರೆ. ಆದರೆ ಅದನ್ನು ನಾವು ಗೌರವಿಸಬೇಕು. ಎಲ್ಲರೂ ಕೂಡಿ ಒಂದು ರೀತಿಯಲ್ಲಿ ಸಂಭ್ರಮಿಸುವಂಥ ಒಂದು ಸಮಯ ಇದಾಗಿದೆ. ಈ ಸಂದರ್ಭದಲ್ಲಿ ನಾನು ಭಾಗವಹಿಸಿರೋದಕ್ಕೆ ನನಗೆ ಬಹಳ ಖುಷಿಯಾಗಿದೆ.
ಅವರು ನಿವೃತ್ತಿ ಹೊಂದಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ ಮತ್ತು ಅವರು ವೃತ್ತಿ ಜೀವನದಲ್ಲಿ ತುಂಬ ಖುಷಿಯಾಗಿರಲಿ. ಅವ್ರಿಗೆ ನಮ್ಮ ಕಡೆಯಿಂದ ಆಲ್ the best. ಆರೋಗ್ಯ ಮತ್ತು ಆರೋಗ್ಯ ಕೊಟ್ಟು ತುಂಬ ಚೆನ್ನಾಗಿ ಕಾಪಾಡಲಿ ದೇವರು ಅಂತ ಕೇಳ್ಕೊತೀವಿ.
ಮೊದಲನೇ ಮಗಳು ನಮ್ಮ ಅಮ್ಮಂದು ಇವತ್ತು ನಿವೃತ್ತಿ ರಿಟೈರ್ಮೆಂಟ್ ಆಗ್ತಾ ಇದೆ.
ತುಂಬ ಚೆನ್ನಾಗಿ ಮಾಡಿದ್ರು.
ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಗ್ರಾಮದ ಜನತೆ ಎಲ್ಲನೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸ್ಕೂಲ್ ಬೆಳವಣಿಗೆಗೋಸ್ಕರ ಶಾಲಾ SDMC ಅವರು ಮತ್ತು ಗ್ರಾಮದ ಜನಸ್ಥರು ಎಲ್ಲರೂ ತುಂಬ ಸಹಕಾರದಿಂದ ಇವತ್ತು ಈ ಸ್ಕೂಲ್ ಈ ಮಟ್ಟಿಗಿದೆ. ಮುಂಚೆ ಈ ಸ್ಕೂಲ್ ನಾನು ನೋಡಿದ್ದೆ, ಬಟ್ ಅಷ್ಟು ಚೆನ್ನಾಗಿರಲಿಲ್ಲ. ಬಟ್ ಈಗ 12 ವರ್ಷ ಏನು ಸರ್ವಿಸ್ ಮಾಡಿದ್ದಾರೆ, ಈ ಸರ್ವೀಸಲ್ಲಿ ನಮ್ಮಮ್ಮ ತುಂಬ ಚೆನ್ನಾಗಿ ಸ್ಕೂಲ್ನ ಅಭಿವೃದ್ಧಿ ಮಾಡಿದ್ದಾರೆ. ನೋಡಿ ತುಂಬ ಖುಷಿ ಆಗುತ್ತೆ. ಮಕ್ಕಳು ಕಲಿಕೆಯಲ್ಲೂ ಅಷ್ಟೇ, ಇಲ್ಲಿಂದ ಬೇರೆ ಸ್ಕೂಲಿಗೆ ಹೋಗೋಂಥ ಮಕ್ಕಳೆಲ್ಲನೂ ತುಂಬ ಬೇರೆ ಕಂಪೇರ್ ಮಾಡಿದ್ರೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಕೇಳಿದ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡ್ತಾರೆ ಅಂತ ಬೇರೆ ಶಾಲೆಯ ಶಿಕ್ಷಕರೆಲ್ಲ ಹೇಳಿದ್ದಾರೆ. ಹಾಗಾಗಿ ನೋಡಿದ್ರೆ ನಮ್ಮ ಅಮ್ಮನ ಎಫರ್ಟ್ ತುಂಬ ಇಲ್ಲಿ ಗೊತ್ತಾಗುತ್ತೆ, ಅವರು ಎಷ್ಟು ಎಫರ್ಟ್ ಹಾಕಿದ್ದಾರೆ ಅಂತೇಳಿ. ಇದೆಲ್ಲ ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ. ಮಕ್ಕಳು ಮತ್ತು ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿ ನಮ್ಮಂಗೆ ಹಾರೈಸಿದ್ದಾರೆ. ತುಂಬ ಸಂತೋಷ ಆಗುತ್ತೆ. Thank you.
ಕೆಲವೊಂದು ಶಾಲೆಗಳಿಗೆ ಮೇಡಮ್, ಕೆಲವೊಂದು ಶಾಲೆಗಳಲ್ಲಿ ಬೀಳ್ಕೊಡುಗೆ ಸಮಾರಂಭ ಮಾಡಿರ್ತಾರೆ, ನೀವು ನೋಡಿರ್ತೀರ. ಬಟ್ ಈ ಶಾಲೆಯಲ್ಲಿ ಮಾಡ್ತಿರೋದಕ್ಕೆ ನಿಮ್ಗೇನು ಅನ್ನಿಸ್ತಾ ಇದೆ? ಈ ತರ ಮಾಡ್ತಿದಾರಲ್ಲ, ನಿಮ್ಗೇನು ಅನ್ನಿಸ್ತಾ ಇದೆ?
ಹೌದು, ಬೇರೆ ಸ್ಕೂಲ್ಗಳಲ್ಲೂ ನಿವೃತ್ತಿ ಪ್ರೋಗ್ರಾಮ್ಗಳನ್ನ ನೋಡಿದ್ದೀವಿ. ಕಂಪೇರ್ ಮಾಡಿದ್ರೆ ಇಲ್ಲಿ ಶಾಲೆಯ ಜನತೆ, ಶಾಲೆಯ ಶಿಕ್ಷಕರು ಮತ್ತು ಗ್ರಾಮದ ಜನತೆಗಳೆಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಷ್ಟು ಜನ ಇರ್ತಿರ್ಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲಿ ನೋಡಿದ್ರೆ ಜನಗಳು ಮತ್ತೆ ತುಂಬ ಬೇರೆ ಬೇರೆ ಶಾಲೆಯಿಂದ ಜನಗಳು ಬಂದಿದ್ದಾರೆ. ಮತ್ತೆ ಶಿಕ್ಷಕರು ಬಂದು ಬೇರೆ ಶಾಲೆಯ ಶಿಕ್ಷಕರು ಬಂದ್ಬಿಟ್ಟು ಇಲ್ಲಿ ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ದಾರೆ. ಅದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಮತ್ತು ಶಾಲಾ ಮಕ್ಕಳು ಕೂಡ ಅಷ್ಟೇ, ಶಾಲೆಯ ಶಿಕ್ಷಕರ ಮೇಲೆ ತುಂಬ ಪ್ರೀತಿ ವಿಶ್ವಾಸವನ್ನು ಇಟ್ಟಿದ್ದಾರೆ. ಮತ್ತು ಇಲ್ಲಿಂದ ಹೋಗಿರೋ ಮಕ್ಕಳು ಕೂಡ ಅಷ್ಟೇ, ಬಂದು ತುಂಬ ಪ್ರೋತ್ಸಾಹದಿಂದ ಪ್ರೋಗ್ರಾಮಲ್ಲಿ ಪಾಲ್ಗೊಂಡಿದ್ದಾರೆ. ಇದೆಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಅವ್ರ ಮಗಳಾಗಿ.
ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಮ್ಮಿ ಇದೆ.
ಹೌದು.
ಮೇಡಮ್ ಅವ್ರಿಗೆ ಒಳ್ಳೆ ಅವ್ರಿಗೆ ಮಾತಾಡೋಕೆ ಕೊಡ್ತಿಲ್ಲ. ಇದಕ್ಕೆ ನೀವೇನು?
ಇಲ್ಲಿ ಮುಂಚೆ 68 ಜನ ಮಕ್ಕಳಿದ್ರು, ಮೂರು ಜನ ಟೀಚರ್ಸ್ ಇದ್ರು ನನಗೆ ಗೊತ್ತಿರೋ ಹಾಗೆ. ಇವಾಗ ಮಕ್ಕಳ ಸಂಖ್ಯೆ ಕುಂಠಿತವಾಗಿದೆ. ಬಟ್ ಆದರೆ ಪ್ರತಿ ವರ್ಷನೂ ಮಕ್ಕಳನ್ನ ಕರ್ಕೊಂಬರೋದಿದೆಯಲ್ಲ, ಅದು ತುಂಬ ದೊಡ್ಡ ಟಾಸ್ಕ್. ಪ್ರತಿ ವರ್ಷ ಜೂನ್ ಜುಲೈ ತಿಂಗಳಲ್ಲಿ ಮನೆ ಮನೆಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಬಂದು ಅವ್ರನ್ನೆಲ್ಲರನ್ನೂ ಸೇರಿಸಿ ಮತ್ತು ಅವ್ರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡೋದಿದೆಯಲ್ಲ, ತುಂಬ ಇಂಪಾರ್ಟೆಂಟು. ಮತ್ತು ಎಷ್ಟೋ ಜನ ಶಿಕ್ಷಕರು ನಿವೃತ್ತಿ ಹೊಂದುತ್ತಾರೆ. ಬಟ್ ಆದರೆ ಇಲ್ಲಿ ನಮ್ಮ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಯಾಕಂದರೆ ಈ ಸ್ಕೂಲು ಅಷ್ಟು ಚೆನ್ನಾಗಿರಲಿಲ್ಲ ನಾನು ನೋಡಿದ ಹಾಗೆ 12 ವರ್ಷದ ಹಿಂದೆ. ಇವಾಗ ನೋಡಿದ್ರೆ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಅಭಿವೃದ್ಧಿ ಹಾಗಾಗಿದೆ. ಮಕ್ಕಳೆಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಪೇರೆಂಟ್ಸ್ ಕೂಡ ಅಷ್ಟೇ, ಎಲ್ಲ ಪ್ರೋಗ್ರಾಮಲ್ಲೂ ಭಾಗವಹಿಸ್ತಾರೆ. ನನಗೆ ಗೊತ್ತಿರೋ ಹಾಗೆ ಫೋನಲ್ಲೆಲ್ಲ ತುಂಬ, ಮೇಡಮ್ ಅದನ್ನು ಮಾಡೋಣ, ಈ ಕೆಲಸ ಮಾಡೋಣ, ಆ ಕೆಲಸ ಮಾಡೋಣ, ನಾವು ಸಪೋರ್ಟಿವ್ ಆಗಿ ನಿಂತ್ಕೋತೀವಿ. ಮತ್ತು ಫೈನಾನ್ಷಿಯಲಿನೂ ಕೂಡ ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಖುಷಿ ಆಗುತ್ತೆ.
ವೇದಿಕೆ ಮೇಲೆ ಎಲ್ಲ ಇರೋ ಗಣ್ಯರೇ, ನಾನೇನು 2 ವರ್ಷ ಆಯಿತು ನಾನು SDMC ಅಧ್ಯಕ್ಷ ಆಗಿ. ನಮ್ಮ ಅವರ ವಹಿವಾಟ ಚೆನ್ನಾಗಿತ್ತು. ಒಂದು ಚೆಕ್ಕಿಂದ ಆಗಿರ್ಬೋದು, ಮತ್ತೀಗ ಕೆಲಸ ಕಾರ್ಯ ಆಗಿರ್ಬೋದು, ಏನೇ ಆದರೂ ಕೆಲಸ ಚೆನ್ನಾಗಿ ಸ್ಪಂದಿಸ್ತಾರೆ ನಮಗೆ. ಅವರಿಗೆ ಐಶ್ವರ್ಯ ಆರೋಗ್ಯ ಕೊಡಲಿ ಅಂತ ನಾನು ಭಾವಿಸ್ತೀನಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಛಾಯಾ ಮೇಡಮ್ ಅವರು ನಮ್ಗೆ ಅದೇ ರೀತಿ ಹೊಂದ್ಕೊಂಡು ಹೋಗ್ಬೇಕು ಅಂತ ನಮ್ಮ SDMCಯಿಂದ ಮತ್ತು ಇಂದಿರಾನಗರದಿಂದ ಎಲ್ಲ ಸೇರ್ಕೊಂಡು ಜನತೆಯಿಂದ ಕೇಳ್ಕೊಂಡು ನಾನು ಅವ್ರಿಗೆ ಮನವಿ ಮಾಡ್ಕೊಂತೀನಿ. ಇದೇ ಥರ ಅವ್ರೇನು ಒಳ್ಳೆಯ ಹೆಸರು ಕೊಟ್ಟವರ ವಿಜಯ ಮೇಡಮ್ ಅವರು, ಆ ಥರ ಅವ್ರಿಗೂ ಒಂದು ಒಳ್ಳೆಯ ಹೆಸರು ಬರಲಿ, ನಮಗೂ ಬರಲಿ ಅಂತೇಳಿ ಈ ವೇದಿಕೆಯಲ್ಲಿ ಎರಡು ಮಾತನ್ನು ಮುಗಿಸ್ತೀನಿ.
ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ 9535414241.